ಇನ್ನು ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಹಾಗೂ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಹೇಳ್ಬೋದು. ಅಂಥ ನಟ, ಅದ್ಭುತವಾದ ನಟ ಜಗ್ಗೇಶ್ ಅವರು ಇದೀಗ ನಿಧನರಾಗಿದ್ದಾರೆ. ಹಾಗೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೌದು, ಇನ್ನು ಸಾಕಷ್ಟು ಹೆಸರು ಮಾಡಿದಂಥ ಇಡೀ ಚಿತ್ರರಂಗದಲ್ಲೂ ಕೂಡ ತಮ್ಮದೇ ಆದಂಥ ಛಾಪನ್ನು ಕೂಡ ಮೂಡಿಸಿರುವಂಥ ಹಾಗೂ ಇವರು ಮಾಡಿದಂಥ ಒಂದು ಅದ್ಭುತವಾದಂಥ ಸೀರಿಯಲ್ ಕನ್ನಡದಲ್ಲೂ ಕೂಡ ಡಬ್ಬಾಗಿ ಪ್ರಸಾರವಾಗಿ ವಿಶೇಷ ಅಂತ ಹೇಳ್ಬೋದು. ಸದ್ಯ ಐವತ್ತೆಂಟನೇ ವಯಸ್ಸಿನ ಇದೀಗ ತೀವ್ರ ಹೃದಯಾಘಾತವಾಗಿ ಮತ್ತು ಕಿಡ್ನಿ ವೈಫಲ್ಯದಿಂದ ಮತ್ತು ತೀವ್ರವಾದ ಜ್ವರದಿಂದ ಜ್ವರದಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಜಗ್ಗೇಶ್ ಮೊಕಟೆಯವರು ಇದೀಗ ವಿಧಿವಶರಾಗಿದ್ದಾರೆ. ಏನು ಓಂ ಗಣೇಶ ಎಂಬ ಸೀರಿಯಲ್ ಕೂಡ ಬರ್ತಿತ್ತು. ಇನ್ನು ಈ ಓಂ ಗಣೇಶ ಸೀರಿಯಲ್ನಲ್ಲಿ ಇವರು ಗಣಪತಿ ಪಾತ್ರವನ್ನು ಕೂಡ ಮಾಡಿದ್ರು. ಸುಮಾರು ಎರಡೂವರೆ ಸಾವಿರಕ್ಕೂ ಅಧಿಕ ಎಪಿಸೋಡ್ಗಳು ಕೂಡ ಪ್ರಸಾರವಾಯಿತು. ಎಷ್ಟೇ ಅಲ್ಲದೆ ಸಾಕಷ್ಟು ಹಿಂದಿಯ ಕಾಮಿಡಿ ರಿಯಾಲಿಟಿ ಶೋಗಳಲ್ಲಿ ಕೂಡ ಕಾಣಿಸ್ಕೊಂಡ್ರು ಮತ್ತು ಸುಮಾರು ನಲವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇನ್ನು ಇದೇ ದೇಹದಾಢ್ಯದಿಂದ ಇಟ್ಕೊಂಡು ಸಾಕಷ್ಟು ಕಾಮಿಡಿಗಳನ್ನೇ ಮಾಡ್ತಿದ್ರು. ಇನ್ನು ಗಣಪತಿ ಪಾತ್ರವನ್ನು ಮಾಡಿ ಸಾಕಷ್ಟು ಹೆಸರು ಕೂಡ ತಂದು ಕೊಡ್ತು ಜಗ್ಗೇಶ್ ಮುಖಟೆ ಅವರಿಗೆ. ಇಂಥ ಅದ್ಭುತವಾದಂಥ ಕಲಾವಿದ ಪತ್ನಿ ಮತ್ತು ಇಬ್ಬರು ಪುತ್ರಿಯನ್ನು ಬಿಟ್ಟು ಇಂದು ಮುಂಬೈನಲ್ಲಿರುವ ಖಾಸಗಿ ಆಸ್ಪತ್ರೆ ಲಲಿತಾ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಅವರ ಆತ್ಮಕ್ಕೆ.